ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಶ್ರವಣಬೆಳಗೊಳ ಹೋಬಳಿ ವಡ್ಡರಹಳ್ಳಿ ಪಿ ಸಿ ಸಿ ಎಸ್ ಅಧ್ಯಕ್ಷರ ಸ್ಥಾನಕ್ಕೆ ಇಂದು ಚುನಾವಣೆ ಅಧಿಕಾರಿಯಾಗಿ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಮತಿ ಲೀಲಾ ಅವರ ಸಮ್ಮುಖದಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ದಿನೇಶ್, ಉಪಾಧ್ಯಕ್ಷರ ಸ್ಥಾನಕ್ಕೆ ನಾಗೇಶ್ ಹೊರತುಪಡಿಸಿ ಬೇರೆಯರು ನಾಮಪತ್ರ ಸಲ್ಲಿಸದ ಕಾರಣ ಇವರನ್ನೇ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ನೂತನ ಅಧ್ಯಕ್ಷರಾಗಿ ದಿನೇಶ್, ಉಪಾಧ್ಯಕ್ಷರಾಗಿ ನಾಗೇಶ್ ಲೀಲಾ ಅವರು ಘೋಷಣೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ, ನಿರ್ದೇಶಕರು ಮಂಜಪ್ಪ, ಬಿಎನ್ ರಾಜಣ್ಣ, ನಾಗೇಶ್, ಯೋಗೇಶ್, ಚಂದ್ರಪ್ಪ, ಮಮತಾ, ಗಣೇಶ್ ಗೌಡ ಹಾಗೂ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ಸಹಕಾರವನ್ನು ನೀಡಿ ಬಹಳ ಅಚ್ಚುಕಟ್ಟಾಗಿ ನಮ್ಮ ಎಲ್ಲ ಚುನಾವಣೆಯನ್ನ ನೆರವೇರಿಸಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಮ ಮಧು ಅವರು ವಿಶೇಷವಾಗಿ ಅವರು ಕೂಡ ಅಚ್ಚುಕಟ್ಟಾಗಿ ಚುನಾವಣೆಯ ಎಲ್ಲ ನೇತೃತ್ವವನ್ನು ವಹಿಸಿಕೊಂಡು ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಮತ್ತೆ ನಟರಾಜ್ ಆಡಳಿತ ನಮ್ಮ ನೌಕರ ವರ್ಗದವರು ಕೂಡ, ಮಾಜಿ ಅಧ್ಯಕ್ಷರು ನಮ್ಮ ವಾಸವಣ್ಣವರು ಕೂಡ ಇದಕ್ಕೆ ಎಲ್ಲ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಿದ್ದಾರೆ.
ನೌಕರ ವರ್ಗ. ಮಾಜಿ ಅಧ್ಯಕ್ಷರು.
ಎಲ್ರಿಗೂ ಕೂಡ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತಾ, ಅಭಿನಂದನೆಗಳನ್ನ ಹೇಳ್ತಾ ನಾನು ಮಾತುಗಳನ್ನು
ಇವತ್ತು 25ನೇ ಇಸ್ವಿ ಚುನಾವಣೆ ನಡೆದು ಇವತ್ತು ಭಾರಿ ಗಂಭೀರವಾಗಿ ನಮ್ಮ MLA ಅವರ ನೇತೃತ್ವದಲ್ಲಿ ಪ್ರತಿಯೊಂದು ಈ ಸಂಘದ ವ್ಯಾಪ್ತಿಗೆ ಸೇರ್ತಕ್ಕಂಥ ಎಲ್ಲ ಹಳ್ಳಿಯ ಸಹಕಾರಿ ಬಂಧುಗಳು ಸಹ ಅಧಿಕ ಮೊತ್ತದಲ್ಲಿ ಗೆಲ್ಲಿಸಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸಹಕಾರ ಸಂಘ ಭಾರಿ ಉತ್ತಮವಾಗಿದೆ. ಒಂದು ಹೆಚ್ಚು ಕಡಿಮೆ 800 ಕೋಟಿ ಮೇಲೆ ವಹಿವಾಟು ನಡೀತಿದೆ. ಇನ್ಮೇಲೆ ನಿಮ್ಮ ಮೇಲೆ ಜವಾಬ್ದಾರಿ ಇರುತ್ತೆ ಹೆಚ್ಚಿನದಾಗಿ. ಸಹಕಾರ ಕೊಡೋದಕ್ಕೆ ನಾವೆಲ್ಲ ನಿರ್ದೇಶಕರು, CEOಗಳು, ನಮ್ಮ ಸೂಪರ್ವೈಸರ್ ಸಾಹೇಬರು ಎಲ್ಲ ಇದ್ದೀವಿ. ದಯಮಾಡಿ ಇದೇನು ಹಾರ ಹಾಕಿದ್ವಿ ನೀವು ಭಾರ ಅಂತ ತಿಳ್ಕೋಬೇಕು. ಯಾವ ಹಳ್ಳಿಗೆ ಸಾಲ ಹೋಗಿಲ್ಲ. ನಾವು ಹೊಸ್ದಾಗಿ ಘೋಷಣೆ ಮಾಡಿದ್ವಿ, ಸಿಕ್ಕಿದ್ದಕ್ಕೆಲ್ಲ ಇಷ್ಟು ಪರ್ಸೆಂಟ್ ಸಾಲ ಕೊಡ್ತೀವಿ ಅಂತ ಎಲ್ಲನೂ. ನೀವು ಹೆಚ್ಚಿನ ಜವಾಬ್ದಾರಿ ನಿಮ್ಮ ಮೇಲೆ ಇರ್ತದೆ, ನಿಮ್ಮ ಜೊತೆಗೆ ನಾವು ಇರ್ತೀವಿ. ಎಲ್ಲಕ್ಕಿಂತ ನಮ್ಮ ಅಭಿವೃದ್ಧಿ ಅಧಿಕಾರದಂಥ ಬ್ಯಾಂಕಿನ ಗೌರವಾನ್ವಿತ ನಿರ್ದೇಶಕರು, ಮಾಜಿ ಹಾಲಿ ಶಾಸಕರಾದಂಥ ನಮ್ಮ CN Balakrishna ಸಾಹೇಬ್ರಿದ್ದಾರೆ. ಏನೇ ಆದರೂ ಕೆಲಸ ಮಾಡ್ಬೋದು. ಇವತ್ತು ಕೆಲಸ ಮಾಡಿದ್ದಕ್ಕೆ ಏನಾದರೂ ಬೆಲೆ ಇದೆ ಅನ್ನೋದಕ್ಕೆ ನಮ್ಮ ಹರೀಶಣ್ಣವರು ಸಹ ಇದ್ದಾರೆ. ಇಲ್ಲಿ ಯಾವುದೂ ಅಲ್ಲ, ಹರೀಶಣ್ಣವರು ನಾವೆಲ್ಲ ಎಲ್ಲ ಒಟ್ಟಿಗೆ ನಿರ್ದೇಶಕರು. ನಮ್ಗೆ ಇಲ್ಲಿ ಮರ್ತೋಯ್ತು ಸುಮ್ಮನೆ, ಯಾವ ಪಕ್ಷ ಭಾವನೆ ಪಾವನೆ ಏನಿಲ್ಲ.
ವಡ್ರಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಆಯ್ಕೆಯಾಗಿ ಇವತ್ತು ಅಧ್ಯಕ್ಷರ ಚುನಾವಣೆಯಲ್ಲಿ VM Dinesh ಅವರು ಮತ್ತೆ ನಾಗೇಶ್ ಅವರು ಆಯ್ಕೆಯಾಗಿದ್ದಾರೆ.
ಯಾವ
ಅವರಿಗೆ ಮೊದಲನೇದಾಗಿ ಶುಭ ಶುಭ ಕೊಡ್ತೇನೆ. ಅದರ ಜೊತೆಗೆ ಈ ಗೆಲುವಿಗೆ ಕಾರಣಕರ್ತರಾದಂಥ ನಮ್ಮ ಭಾಗದ ನನ್ನ ಬ್ಯಾಂಕಿನ ಎಲ್ಲ ಷೇರುದಾರರು ಹಾಗೂ ಎಲ್ಲ ಸದಸ್ಯರ ಆಶೀರ್ವಾದದಿಂದ ಇವತ್ತು ಅಧ್ಯಕ್ಷರಾಗಿದ್ದಾರೆ, ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಅಭಿವೃದ್ಧಿಯ ಅಧಿಕಾರರು, ನಮ್ಮ ಕ್ಷೇತ್ರದ ಭಗೀರಥ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ಡಾಕ್ಟರ್ CN ಬಾಲಕೃಷ್ಣರವರ ಆಶೀರ್ವಾದನೂ ಕೂಡ ಬಹು ಮುಖ್ಯವಾಗಿರ್ತದೆ. ಅದೇ ರೀತಿಯಲ್ಲಿ ಎಲ್ಲ ಷೇರುದಾರರು ಇವತ್ತು ಬಹು ಮುಖ್ಯವಾಗಿ ಷೇರುದಾರರು ಬಹಳ ಮುಖ್ಯವಾಗ್ತದೆ. ಯಾಕೆಂದರೆ ಅವರ ಆಶೀರ್ವಾದ, ಇವರು ನಮ್ಮ ಬ್ಯಾಂಕಿನ ಮೇಲೆ ಇಟ್ಟಿರುವಂಥ ನಂಬಿಕೆ, ಇವತ್ತು ಕೂಡ ಅಭಿವೃದ್ಧಿಗೆ ತಾಲೂಕಿನಲ್ಲಿ ಎರಡನೇ ಸ್ಥಾನದಲ್ಲಿ ನಮ್ಮ ಸಹಕಾರ ಬ್ಯಾಂಕ್ ಇದೆ. ಅದಕ್ಕೆಲ್ಲರ ಕಾರಣಕರ್ತರಂದರೆ ಆಡಳಿತ ಮಂಡಳಿ. VN Rajanna ಅವರ ಮಾರ್ಗದರ್ಶನದಲ್ಲಿ ಅವರ ಸಹಕಾರದ ಬಗ್ಗೆ ಅವರಿಗೆ ಅತಿ ಹೆಚ್ಚು ಅನುಭವ ಇರೋದ್ರಿಂದ ಈ ಒಂದು ಕೃಷಿ ಪತ್ತಿನ ಬ್ಯಾಂಕನ್ನು ಈ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯೋದ್ರಲ್ಲಿ ಬಹಳ ಪ್ರಮುಖರವರು. ಹಾಗಾಗಿ ಅವ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಎಲ್ಲ ಮತದಾರ ದೇವರುಗಳಿಗೆ ನಿಮಗೆ ಕೊನೆಯವರೆಗೂ ನಿಮ್ಮ ಋಣ ತೀರ್ಸೋಕ್ಕಾಗೋದಿಲ್ಲ. ಮುಂದೆ ದಿನಗಳಲ್ಲೂ ಕೂಡ ಇದೇ ರೀತಿ ಆಶೀರ್ವಾದ ಇರಲಿ. ನಿಮ್ಮ ಜೊತೆಯಲ್ಲಿ ಇಡೀ ಆಡಳಿತ ಮಂಡಳಿ ಇರ್ತದೆ. ಯಾವುದೇ ಕುಂದು ಕೊರತೆಗಳಿದ್ರೂ ಕೂಡ ಎಲ್ಲರ ಗಮನಕ್ಕೆ ತನ್ನಿ. ನಾವು ನಿಮ್ಮ ಕೆಲಸ, ನಿಮ್ಮ ಸೇವೆ ಮಾಡಲಿಕ್ಕೆ ಸದಾ ಸಿದ್ಧರಿರ್ತೀವಿ ಅನ್ನತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ.